ಯಾವುದೇ ದೇವಸ್ಥಾನಕ್ಕೆ ಹೋದ್ರೆ ಭಕ್ತರು ಪ್ರಸಾದವನ್ನ ಖರೀದಿ ಮಾಡಲೇಬೇಕು ಅನ್ನೋ ನಿಯಮ ಇಲ್ಲ. ಆದ್ರೆ ಲಕ್ನೋದ ಚಂದ್ರಿಕಾ ದೇವಿ ಮಂದಿರಕ್ಕೆ ಬಂದಿದ್ದ ಭಕ್ತಾದಿಗಳ ಮೇಲೆ ಅಮಾನವೀಯ ಹಲ್ಲೆ ನಡೆದಿದೆ. ಭಕ್ತರ ಮೇಲೆ ದೇವಾಲಯದ ವ್ಯಾಪಾರಿಗಳು ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿದ್ದಾರೆ. ತಮ್ಮ ಅಂಗಡಿಗಳಲ್ಲಿ ಪ್ರಸಾದ ಖರೀದಿ ಮಾಡಲಿಲ್ಲ ಎಂದು ಭಕ್ತರ ಮೇಲೆ ವ್ಯಾಪಾರಿಗಳು ಗೂಂಡಾಗಿರಿ ಮೆರೆದಿದ್ದಾರೆ. ಭಕ್ತರು ಹಾಗೂ ವ್ಯಾಪಾರಿಗಳು ಕೈ ಕೈ ಮಿಲಾಯಿಸಿ ಕ್ಷಣ ಮಾತ್ರಕ್ಕೆ ರಣಾಂಗಣವೇ ಸೃಷ್ಟಿಯಾಗಿದೆ. ವಿಡಿಯೋದಲ್ಲಿ ನಾಲ್ಕರಿಂದ ಐದು ಮಂದಿ ವ್ಯಾಪಾರಿಗಳು ಬೆಲ್ಟ್ ಮತ್ತು ಚಪ್ಪಲಿಯಿಂದ ಭಕ್ತರ ಮೇಲೆ ದಾಳಿ ಮಾಡಿದ್ದಾರೆ. ಮಹಿಳಾ ಭಕ್ತರ ಮೇಲೆ ನಡೆದಿರುವ ಈ ಹಲ್ಲೆ ವಿಡಿಯೋಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಹಲ್ಲೆ ಮಾಡಿದ ವಿಡಿಯೋ ಹಾಗೂ ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಕೇಸ್ ದಾಖಲಿಸಲಾಗಿದೆ. ವಿಡಿಯೋದ ಸುಳಿವು ಆಧರಿಸಿ ನಾಲ್ವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.